ಇನ್ನು ಮುಂದಿನವರ ಹೆಸರು ಹೇಳಲೇಬೇಕಿಲ್ಲ, ಅಭಿಮಾನಿಗಳದ ಒತ್ತಾಯದ ಮೇರೆಗೆ ಅಂತ ಅವರನ್ನ ಕರಿಬೇಕಾಗಿದೆ. ಬನ್ನಿ ಸರ್, ಶ್ರೀ ಗಂಗಾವತಿ ಪ್ರಾಣೇಶ್.
ಆಗಿರತಕ್ಕಂಥ ಪೂಜ್ಯ ಶ್ರೀಗಳ ಅಪರ್ಣ ಮೇಡಮ್ ಅವರು ನಾವು ಬೇಕಾದಷ್ಟು ಕಾರ್ಯಕ್ರಮದಲ್ಲಿ ಸೇರಿದ್ದೀವಿ. ಇವರ ಒಂದು ನಿರೂಪಣೆ ಬೇರೆ ಯಾರಿಗೂ ಬರಲ್ಲ. ಈ FMಗಳಲ್ಲಂತೂ ಇಷ್ಟು ನಿಧಾನ ಮಾತಾಡಿದ್ರೆ ಅವ್ರು ಇಡೀ ದಿನ ಮುಗಿದೋಗ್ಬಿಡುತ್ತದೆ. ನಿಧಾನವಾಗಿ ಮನಸ್ಸಿನ ಒಳಗಡೆ ಇಳಿಯುವಂತೆ ಮಾತಾಡುವಲ್ಲಿ, ನಿರೂಪಣೆ ಮಾಡುವಲ್ಲಿ ಅಪರ್ಣ ಅವರು ಎತ್ತಿದ ಕೈ. ಆ FMಗಳಲ್ಲಿ ಎಷ್ಟು ಫಾಸ್ಟಾಗಿ ಮಾತಾಡ್ತಾರೆ ಅಂದರೆ ತಿಳಿಯೋದೇ ಇಲ್ಲ ಏನು. ಅವರು ಎಲ್ಲದಕ್ಕೂ ಕೊನೆಯಲ್ಲಿ ಕೇಳಿ ಎಂಜಾಯ್ ಮಾಡಿ ಅಂತಾರೆ. ಮಲ್ಲೇಶ್ವರಂನಲ್ಲಿ ಕೊಲೆ, ಕೇಳಿ ಎಂಜಾಯ್ ಮಾಡಿ. ರಾಜಾಜಿನಗರದಲ್ಲಿ ಅಪಘಾತ, ಬಸ್ಸು ಕಾರು ಡಿಕ್ಕಿ, 15 ಜನರಿಗೆ ತೀವ್ರ ಗಾಯ, ಕೇಳಿ ಎಂಜಾಯ್ ಮಾಡಿ. ಅದು ಕೇಳಿ ಎಂಜಾಯ್ ಮಾಡೋವಂಥದ್ದು ಅದು. ಅದಕ್ಕೆ ಈ ಗ್ಯಾಪ್ ಇರಬೇಕು ಅಂತ ಹೇಳ್ತಾರೆ. ಅದಕ್ಕೆ ವ್ಯಾಕರಣದಲ್ಲಿ ಯತಿವಿಲಂಘನ ಅಂತ ಕರೀತಾರೆ. ಫುಲ್ ಸ್ಟಾಪು ಕಾಮ ಹಾಕಿದ್ರೇ ವಾಕ್ಯಕ್ಕೆ ಅರ್ಥ ಬರುವಂಥದ್ದು. ಆ ಥರದ್ದೊಂದು ಯತಿವಿಲಂಘನ ಒಬ್ಬ ಟೀಚರ್ ನನಗೆ ಹೇಳಿದರು. ಅದು ಏನು ಅಂದರೆ, ಬೆಟ್ಟದ ಸುತ್ತಲೂ ಶಿಲೆ ಪಾಲ್ಕರೆಯಲ್, ಬೆಟ್ಟದ ಸುತ್ತಲೂ ಇರೇ ಶಿಲೆ ಪಾಲ್ಕರೆಯಲ್, ಪಶು ಶಿಶುವನೆತ್ತಲ್, ನಾರಿ ವೇದವನೋದಲ್, ಬ್ರಾಹ್ಮಣನು ಕಾಗೆಯ ಮಾಂಸ ತಿನ್ನುವುದು ಏನು ಆಶ್ಚರ್ಯ. ನೋಡಿ ಎಷ್ಟು ಅದ್ಭುತವಾಗಿದೆ ಇದು. ಮೇಲ್ನೋಟಕ್ಕೆ ಗಾಬರಿಯಾಗಿಬಿಡ್ತೀವಿ ಎಲ್ಲರೂ, ಅದರಲ್ಲೂ ಬ್ರಾಹ್ಮಣರೇ ಇದ್ದೀವಿ. ಬೆಟ್ಟದ ಸುತ್ತಲೂ ಶಿಲೆ ಪಾಲ್ ಕರೆಯಲ್, ಬೆಟ್ಟದ ಸುತ್ತಲೂ ಶಿಲೆ ಹಾಲನ್ನು ಕರೆಯೋದಕ್ಕೆ ಶುರು ಮಾಡಿದರೆ, ಪಶು ಶಿಶುವನ್ನೆತ್ತಲ್, ಪಶುಗಳು ಶಿಶುವನ್ನೆತ್ತಿದರೆ, ನಾರಿ ವೇದವನ್ನು ಓದಿದರೆ, ಬ್ರಾಹ್ಮಣ ಕಾಗೆಯ ಮಾಂಸ ತಿನ್ನುವುದು ಏನ, ಇವೆಲ್ಲ ಆದರೆ ಬ್ರಾಹ್ಮಣ ಕಾಗೆಯ ಮಾಂಸ ತಿಂತಾನೆ. ಇದು FMಗಳಲ್ಲಿ ಬರುವಂಥದ್ದು. ಇದು FMನಲ್ಲಿ ಬರಬಾರ್ದು. ಅಪರ್ಣ ಅಂತವ್ರು ಹೇಳಿದರೆ ಇಲ್ಲಿ ಫುಲ್ ಸ್ಟಾಪು ಕಾಮ ಹಾಕಿದರೆ ಇದು ಅರ್ಥವೇ ಬೇರೆ ಆಗುತ್ತೆ. ಏನು, ಬೆಟ್ಟದ ಸುತ್ತಲೂ ಶಿಲೆ, ಅಲ್ಲಿ ನಿಲ್ಲಿಸ್ಬೇಕು ಇದನ್ನು. ಪಾಲ್ ಕರೆಯಲ್ ಪಶು, ಬೆಟ್ಟದ ಸುತ್ತಲೂ ಶಿಲೆಗಳಿರ್ತವೆ, ಪಾಲ್ ಕರೆಯಲ್ ಪಶು, ಪಶುಗಳು ಹಾಲು ಕರೀತವೆ. ವೇದವನ್ನು ಓದಲ್ ಶಿಶುವನ್ನೆತ್ತಲ್ ನಾರಿ, ನಾರಿ ಶಿಶುವನ್ನೆತ್ತಾಳೆ, ವೇದವನ್ನು ಓದಲ್ ಬ್ರಾಹ್ಮಣ, ಕಾಗೆ ಮಾಂಸ ತಿನ್ನುವುದು ಏನು ಆಶ್ಚರ್ಯ. ಅವ್ರವ್ರ ಕೆಲಸ ಅವ್ರವ್ರು ಮಾಡ್ತಿದ್ದಾರೆ ಇಲ್ಲಿ ಅಷ್ಟೇ. ನಾರಿ ಶಿಶುವನ್ನೆತ್ತಾಳೆ, ಬೆಟ್ಟದ ಸುತ್ತಲೂ ಶಿಲೆ ಇದೆ, ಹಸುಗಳು ಪಾಲು ಕರಿತವೆ, ಬ್ರಾಹ್ಮಣ ವೇದ ಓದ್ತಾನೆ, ಕಾಗೆ ತನ್ನ ಪಡಿ ತಾನು ತಿಂದ್ಕೊಂಡು ಹಾರ ಹೋಗ್ತದೆ. ಇದನ್ನು ಫುಲ್ ಪಾಯಿಂಟ್ ಇಲ್ಲದೆ FM ಥರ ಹೇಳಿಬಿಟ್ರೆ ಅದು ಹೀಗಾಗತ್ತೆ. ಅದಕ್ಕೆ ಸ್ನೇಹಿತರೆ, ಮಾತುಗಳನ್ನು ಕೂಡ ಎಲ್ಲಿ ಏನನ್ನು ಆಡಬೇಕು ಯಾವುದನ್ನು ಆಡಬಾರ್ದು ಅನ್ನೋದು ಕೂಡ ಕಲೆ. ಅದಕ್ಕೆ.